ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಜನರಂಗ ಇದರ ಅಡಿಯಲ್ಲಿ ಏರ್ಪಾಟ್ ಮಾಡಿರ್ತಕ್ಕಂಥ ಅಹೋರಾತ್ರಿಯ ನಲವತ್ತೆಂಟು ಗಂಟೆಗಳ ಸತ್ಯಾಗ್ರಹ ಇವತ್ತು ಕೊನೆ ಆಗ್ತಾ ಇದೆ. ಕೊನೆಯಾಗುವ ಸಂದರ್ಭದಲ್ಲಿ ನಾನು ಬಂದೆ, ಕ್ಷಮಿಸಬೇಕು. ಯಾಕೆಂದ್ರೆ ಹೌಸ್ ನಡೀತಾ ಇದ್ದ ನಂದು ಎರಡು ಮೂರು ಪ್ರಶ್ನೆಗಳು ಇದ್ದಿದ್ರಿಂದಾಗಿ ನಾನು ಇವತ್ತು ಕಡ್ಡಾಯ ಕೊನೆಗಾದ್ರೂ ಹೋಗ್ಲೇಬೇಕು ಅಂತಂತ ಹೇಳಿ ನಾನು ಬಂದೆ. ನಾನು ಬಂದಿರೋದು ಒಬ್ಬ ರಾಜಕಾರಣಿಯಾಗಿ ಇಲ್ಲಿ ಬಂದಿಲ್ಲ. ನಾನು ನಾನು ಕೂಡ ಸಾಹಿತ್ಯ ಸಾಂಸ್ಕೃತಿಕ ವಲಯದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವನು. ಅನೇಕ ಹೋರಾಟಗಳಲ್ಲೂ ಕೂಡ ಭಾಗವಹಿಸಿದ್ದೀನಿ, ನೋಡೂ ಇದ್ದೀನಿ. ಆದರೆ ಇವತ್ತಿನ ನಿಮ್ಮ ಹೋರಾಟ ಬಹಳ ವಿಶೇಷ ಇತ್ತು, ಬಹಳ ವಿಶೇಷವಾದಂಥ ಹೋರಾಟ ಇತ್ತು. ಬಟ್ ಅದೇನೇ ಆಗಲಿ, ಇವತ್ತು ನಮ್ಮ ಸ್ನೇಹಿತರು ರಾಹುಲ್ ಹೇಳಿದ ರೀತಿಯಲ್ಲಿ ಯುವಜನಕ್ಕೆ ಇದೇನೂ ಗೊತ್ತಾಗ್ತಾ ಇಲ್ಲ. ಹಿಂದೆ ನಾವೆಲ್ಲ ಬೆಳೆದಿದ್ದೇ ನಮ್ಮ ಶಾಲಾ ಕಾಲೇಜುಗಳಲ್ಲಿ ಅಸೋಸಿಯೇಷನ್ ಇಂದ. ಹಿಂದೆ ಸರ್ಕಾರಗಳ ಅಸೋಸಿಯೇಷನ್ ಬ್ಯಾನ್ ಮಾಡಿಬಿಟ್ರು, ಅವರ ವಿರುದ್ಧ ಬರ್ತಾರೆ ಅಂತಂತ. ಕಾಲೇಜುಗಳಲ್ಲಿ ಎಲೆಕ್ಷನ್ ಆಗ್ತಾ ಇತ್ತು, ಜನತಂತ್ರ ವ್ಯವಸ್ಥೆಯಲ್ಲಿ ಚುನಾವಣೆ ಏನು ಅಂತ ಗೊತ್ತಾಗ್ತಾ ಇತ್ತು ನಮಗೆ. ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳಾಗಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಓಟಿನ ಅಧಿಕಾರ ಏನು ಅಂತ ಗೊತ್ತಾಗ್ತಾ ಇತ್ತು. ಹಾಗಾಗಿ ಇವತ್ತು ಯಾರು ಏನು ಗೊತ್ತಾಗ್ತಾ ಇಲ್ಲ. ಅದರಲ್ಲೂ ಮೂವತ್ತೈದು ವರ್ಷದ ಒಳಗಿರ್ತಕ್ಕಂಥ ಯುವಕರಿಗೆ ಈ ದೇಶವೂ ಗೊತ್ತಿಲ್ಲ, ದೇಶದ ಸ್ವಾತಂತ್ರ್ಯದ ಹಿನ್ನೆಲೆಯೂ ಗೊತ್ತಿಲ್ಲ, ಸ್ವಾತಂತ್ರ್ಯ ಹೋರಾಟ ಮಾಡಿದಂಥ ಜನನಾಯಕರುಗಳು ಕೂಡ ಅವ್ರಿಗೆ ಗೊತ್ತಿಲ್ಲ. ಹಾಗಾಗಿ ಮೋದಿಯವರು ಹೇಳಿದ್ದೇ ಸರಿ ಅಂತಕ್ಕಂಥದ್ದು ನಡೀತಾ ಇದೆ. ಕಾರಣ ಯಾಕೆ ಅಂತಂದ್ರೆ ಅವ್ರಿಗೆ ತಿಳಿಸುವಂತ ಕೆಲಸ ಸರ್ಕಾರನೂ ಮಾಡ್ತಾ ಇಲ್ಲ, ಜನಗಳು ಮಾಡ್ತಾ ಇಲ್ಲ, ಜನಪ್ರತಿನಿಧಿಗಳು ಮಾಡ್ತಾ ಇಲ್ಲ. ನಾವು ಜನಪ್ರತಿನಿಧಿಗಳು, ನಾವು ಅಸೆಂಬ್ಲಿಯಲ್ಲೂ ಪರಿಷತ್ತಲ್ಲೂ ನೋಡ್ತಾ ಇದ್ದೀನಿ, ಛೇ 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 ಛೇ, ಪಾತಾಳಕ್ಕೆ ಬಂದು ನಿಂತ್ಬಿಟ್ಟಿದ್ದೀನಿ. ಒಂದು ಮೂಲೆಯಲ್ಲಿ ಕಳ್ಳ ಅಂತಾನೆ ಒಬ್ಬರನ್ನ, ಇನ್ನೊಂದು ಮೂಲೆಯಲ್ಲಿ ನಿಮ್ಮಪ್ಪ ಕಳ್ಳ ಅಂತಾನೆ. ಇದೇ ನಡೀತಾ ಇರೋದು ವಿಧಾನಸಭೆ, ವಿಧಾನ ಪರಿಷತ್ ನಡೀತಾ ಇರೋದು ಇದು. ನಾ ಸತ್ಯವಂತ, ನೀನ್ ಕಳ್ಳ, ಅಯ್ಯೋ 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 ರಾಮ ರಾಮ. ಬಟ್ ಅದೇನೇ ಇರಲಿ, ಬಟ್ ಇವತ್ತು ಮೆಚ್ಚುವಂತ ಕೆಲಸನ ಕರ್ನಾಟಕ ರಂಗ, ಅದರಲ್ಲೂ ಹಿರಿಯ ಹೋರಾಟಗಾರರು ಮತ್ತು ಹಲವಾರು ವಿಚಾರಗಳಲ್ಲಿ ತಮ್ಮದೇ ದಾಟಿನಲ್ಲಿ ಜನಕ್ಕೆ ತಿಳಿಸುವಂತಹ ಹಲವಾರು ಮುಖಂಡರುಗಳು ಇಲ್ಲಿ ಬಂದಿರುವಂಥದ್ದು ಮತ್ತು ನಲವತ್ತೆಂಟು ಗಂಟೆಗಳ ಕಾಲ ಪಾತ್ರ ಇರುವಂತಹದ್ದು ಕೂಡ ನಾವೆಲ್ಲ ಮೆಚ್ಚುವಂಥ ವಿಚಾರ. ಏನು ಹೋರಾಟವೇ ಈಗ ನಮ್ಮ ಪಾಲ್ ನಾವು ಕೇಳಿದ್ರೆ ನೀನು ದೇಶ ವಿಭಜಕ ಅಂದ್ರೆ ಯಾವ ರೀತಿ ಅಂತ. ನೋ, ದೇಶ ವಿಭಜನೆ ಮೋದಿ ಒಬ್ಬರೇನಾ? ಅವ್ರ ಸ್ವಾತಂತ್ರ್ಯನೂ ಕಂಡವರು ಏನೋ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ. ಅದು ನಮ್ಮ ಹಕ್ಕನ್ನು ನಾವು ಕೇಳಿದ್ರೆ ಹಕ್ಕನ್ನ ಕೇಳುವಂತಹದ್ದೇ ಸ್ವಾತಂತ್ರ್ಯ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವಂತಹದ್ದು, ನಮ್ಮ ಹಕ್ಕನ್ನ ಧೈರ್ಯವಾಗಿ ಕೇಳು ನೀನು. ಧೈರ್ಯವಾಗಿ ಜನ ಕೇಳಿದ್ರೆ ದೇಶ ವಿಭಜನೆ ಇದು, ಕೇಸ್ ಹಾಕ್ಸು. ಎಷ್ಟು ಜನಗಳ ಮೇಲೆ ಕೇಸ್ ಇದೆ ರೀ. ಅವ್ರ ಅಸ್ತ್ರ ಏನಿವತ್ತು ಮೋದಿಯವರ ಅಸ್ತ್ರ? I T raid ಮಾಡೋದು, ಅವ್ರು ಕಳಿಸು ಇವ್ರು ಕಳಿಸು, ಮಾನ ಮರ್ಯಾದೆ ತೆಗಿತು. ಒಂದು ದೇಶದ ನಾಯಕತ್ವ ಇಷ್ಟು ಕೆಳಗಿಳಿದು ಹೋಗ್ಬಿಟ್ರೆ ಹೇಗೆ ಇದು? ಜಿ ಎಸ್ ಟಿ ಬೆಳಗ್ಗೆ ಎದ್ದು ಕೂತ್ಕೊಂತಾವಿಂದ ರಾತ್ರಿ ಮಲಗೋ ತನಕ ಜಿ ಎಸ್ ಟಿ ಇದೆ. ಬೆಳಗ್ಗೆ ಎದ್ರೆ ಕಾಫಿ ಕುಡಿಬೇಕು, ಕಾಫಿಗೂ ಜಿ ಎಸ್ ಟಿ, ಹಾಲ್ಗೂ ಜಿ ಎಸ್ ಟಿ. ಹಾಲ್ಗೆ ಎಷ್ಟು? ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಇದೆ. ಕಾಫಿ ಪುಡಿಗೂ ಜಿ, ಸಕ್ಕರೆಗೂ ಜಿ ಎಸ್ ಟಿ ಇದೆ. ಆಮೇಲೆ ಎದ್ದು ಒಂದು ದಮ್ ಹೊಡಿಯೋಣ ಅಂದ್ರೆ ಸಿಗರೇಟ್, ಅದಕ್ಕೆ ಜಿ ಎಸ್ ಟಿ ಇದೆ. ಅಂತ ಇನ್ ರಾತ್ರಿ ಮಲ್ಗೋ ತನಕ ಏನು ಬೇಡಪ್ಪ, ಒಂದು ಎಲೆ ಅಡಿಕೆ ಹಾಕೊಂಡ್ರೆ ಅಡಿಕೆಗೆ ಜಿ ಎಸ್ ಟಿ, ಎಲೆಗೂ ಜಿ ಎಸ್ ಟಿ, ಸುಣ್ಣಕ್ಕೂ ಜಿ ಎಸ್ ಟಿ. ಹಾಗಾಗಿ ಬೆಳಗ್ಗೆ ಎದ್ದು ಸಂಜೆ ರಾತ್ರಿ ಮಲಗೋ ತನಕ ಜಿ ಎಸ್ ಟಿ ಹಾಕೋತೀವಲ್ಲ. ಇದ್ರ ಮಧ್ಯೆ ನಮ್ಮ ಸರ್ಕಾರ ಬೇರೆ ಏನೋ ಸ್ವಲ್ಪ ತಂಪಾಗಿ ಏನಾದ್ರು ತಗೊಂಡು ಮನಿಕೊಳ್ಳೋಣ ಅಂತ ಅದಕ್ಕೆ ಸಿಕ್ಕಾಬಟ್ಟೆ ಆಗ್ತದೆ. ಸಿದ್ದರಾಮಯ್ಯ ಸರ್ಕಾರ ಛೇ ಛೇ ಅಲ್ಲ ಇದು, ನೋ ಅದಲ್ಲ ಇದು. ಜನಕ್ಕೆ ಹೆಂಡ ಕುಡಿಸಿ ನಾವು ಟ್ಯಾಕ್ಸ್ ಜಾಸ್ತಿ ತಗೋತೀವಿ ಅಂತ ಆ ಮನಸ್ಥಿತಿ ಯಾವುದೇ ಸರ್ಕಾರಕ್ಕೂ ಒಳ್ಳೇದಲ್ಲ. ಏನಾಗಿದೆ ಅದು ಕೂಡ ಅದೇ ತರ ಕೂತಿದೆ. ಸೊ ಹಾಗಾಗಿ ನಮ್ಮ ಪಾಲನ್ನು ನಾವು ಕೇಳೋದ್ರಲ್ಲಿ ತಪ್ಪೇನಿದೆ? ಇದು ಜನ ಇಲ್ಲ. ಅಯ್ಯೋ, ಎಂತ ನಾಚಿಕೆಗೇಡಿನ ಪ್ರಸಂಗ ಅಂತಂದ್ರೆ, ವಿಧಾನಸಭೆ ವಿಧಾನ ಪರಿಷತ್ತಿನಲ್ಲಿ ನಮ್ಮ ಅರಸನವರು ಒಂದು ಮಾತು ಹೇಳಿದ್ರು, ಬಹಳ ಸೊಗಸಾದ ಮಾತು. ನನ್ನ ನಾಯಕ ನನ್ನ ಪಕ್ಷ ಅಷ್ಟೇ, ನನ್ನ ದೇಶ ಅಂತ ಯಾರೂ ಇಲ್ಲ ಇವತ್ತು, ನನ್ನ ದೇಶ ಅಷ್ಟೇ. ಅವ್ರು ನಮ್ಮ ನಾಯಕ ಏನಾದ್ರೂ ಹೇಳ್ಕೊಳ್ಳಿ, ಅದೇ ಸರಿ ಅಂತ ಹೇಳುವಂಥದ್ದು ಹೌದಪ್ಪಗಳ ತಂಡ ಜಾಸ್ತಿ ಆಗ್ತಾ ಇರ್ತದೆ. ಈಗ ಎಷ್ಟು ಚೆನ್ನಾಗಿದೆ ನೋಡಿ, ವಿರೋಧ ಪಕ್ಷ ಹೇಗಿರ್ಬೇಕು ಈ ರಾಜ್ಯದಲ್ಲಿ. ವಿರೋಧ ಪಕ್ಷ ಒಂದು ಛಾಯಾ ಸರ್ಕಾರವಾಗಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಅಶೋಕ್ನಂತ ರಿಯಲ್ ಎಸ್ಟೇಟ್ ಗಿರಾಕಿ ಇವತ್ತು ಏನಾಗ್ತಾ ಇದೆ? ಥೋ ಟು ಟು ಟು. ಹಾಗಾಗಿ ನಾನು ಸಿದ್ದರಾಮಯ್ಯನವರಲ್ಲೂ ಕೂಡ ವಿನಂತಿ ಮಾಡ್ತಾ ಇದ್ದೀನಿ, ನೀವು ಕೂಡ ದಿಕ್ ತಪ್ತಾ ಇದ್ದೀರಿ, ಕಾಂಗ್ರೆಸ್ ಸರ್ಕಾರ ಸರಿಯಲ್ಲ ಅಂತ. ನೋ, ನಿಮ್ಮ ಹೆಜ್ಜೆಗಳು ಕೂಡ ಸಡಿಲಾಗ್ತಾ ಇದ್ದಾವೆ, ಬಿಗಿಯಾದ ಹೆಜ್ಜೆ ಬೇಕು. ಜನ ಎಲ್ಲಾನು ಅಬ್ಸರ್ವ್ ಮಾಡ್ತಾರೆ. ಈಗ ಏನಾಗಿದೆ, ಯಾವುದೇ ಚಳುವಳಿ ಯಾರು ಬರೋದು, ನನಗೆ ಯಾಕಪ್ಪ, ಅಯ್ಯೋ ನಮ್ ಜಾತಿಯವನ ವಿರುದ್ಧ ಅಂತ ಕಂಡ್ರೆ ಬೇಡ, ಹೋಗೋದು ಯಾರು ಬೇಡ. ಅದು ಇಶ್ಯೂ ಮೇಲೆ ಯಾರು ಬರ್ತಾ ಇಲ್ಲ ಇವತ್ತು, ಜಾತಿ ಮೇಲೆ ಧರ್ಮದ ಮೇಲೆ ಹೋಗ್ತಾ ಇದ್ದೀವಿ ನಾವು. ಮತ್ತು ರಾಜಕೀಯ ಪಕ್ಷಗಳು ನನ್ನ ಪಾರ್ಟಿ ನನ್ನ ಪಾರ್ಟಿ ಇಲ್ಲ.
ಹಾಗಾಗಿ ಇವತ್ತಿನ ನಲವತ್ತೆಂಟು ಗಂಟೆಗಳ ಅಹೋರಾತ್ರಿಯ ಈ ಪ್ರತಿಭಟನೆ ನಿಜಕ್ಕೂ ಕೂಡ ಇದು ನಾವು ಶಾಲಾ ಕಾಲೇಜುಗಳು ತಗೊಂಡು ಕಾಲೇಜುಗಳಲ್ಲಿ ಈಗ ಬೇರೆ ಎಕ್ಸಾಮಿನೇಷನ್ ಟೈಮು, ಈಗಲೂ ಒಂದು ಹಂತ ಎಲ್ಲೋ ಒಂದು ಕಡೆಗೆ ನಾವೆಲ್ಲ ಹೋಗ್ಬೇಕಾಗುತ್ತೆ. ಇದು ಬಹುಶಃ ಸ್ವಾತಂತ್ರ್ಯ ನಂತರದ ದೊಡ್ಡ ಚಳವಳಿ ಆಗಿದ್ದಂತಂದ್ರೆ Jayaprakash Narayan movement against emergency. ನಾವೆಲ್ಲ ಕಾಂಗ್ರೆಸ್ ಅಲ್ಲಿ ಇದ್ರೂ ಕೂಡ ಯೂತ್ ಕಾಂಗ್ರೆಸ್ ಅಲ್ಲಿ ಯಾವತ್ತಿನ ದಿವಸ ಜಯಪ್ರಕಾಶ್ ನಾರಾಯಣ್ ಮೂವ್ಮೆಂಟ್ಗೆ ನಾವೆಲ್ಲ ಸೇರ್ಕೊಂಡು ಬೆಂಬಲ ಕೊಟ್ಟು ಹೋದ್ವಿ. ಸೊ ಜಯಪ್ರಕಾಶ್ ನಾರಾಯಣ್ ಮೂವ್ಮೆಂಟ್ ಇಡೀ ವಿದ್ಯಾರ್ಥಿ ತಂಡಗಳೇ ಸೇರ್ಬಿಡ್ತು ಅದಕ್ಕೆ, ಜನನಾಯಕರುಗಳು, ಯುವ ನಾಯಕರುಗಳೆಲ್ಲ ಸೇರಿ. ಬಟ್ ಇವತ್ತು ಯಾವ ಯುವ ನಾಯಕರು ಇಲ್ಲ, ಜನನಾಯಕರು ಇಲ್ಲ, ವಿದ್ಯಾರ್ಥಿ ನಾಯಕರುಗಳು ಇಲ್ಲ. ಅವ್ರಿಗೆ ಈ ಪರಿಸ್ಥಿತಿಯ ತಿಳುವಳಿಕೆ ಕೊಡುವಂತ ಜನಗಳು ನಾವಿಲ್ಲ. ಕಾರಣ ನನಗೆ ಯಾಕಪ್ಪ, ನನಗೆ ಯಾಕಪ್ಪ, ನನಗೆ ಯಾಕಪ್ಪ. ಇಂಥ ಸಂದರ್ಭದಲ್ಲಿ ನಮ್ಮೆಲ್ಲ ಸ್ನೇಹಿತರುಗಳು ಒಟ್ಟುಗೂಡಿಕೊಂಡು ಎಲ್ಲ ಪ್ರಗತಿಪರರು, ಚಿಂತಕರು, ಸಾಹಿತಿಗಳು, ಸಾಂಸ್ಕೃತಿಕ ವ್ಯಕ್ತಿತ್ವ ಜನರು ಇವತ್ತು ತಾವು ಒಂದು ಮಾರ್ಗದರ್ಶಕರಾಗಿ ಇವತ್ತಿನ ದಿವಸ ಈ ನಲವತ್ತೆಂಟು ಗಂಟೆಗಳ ಅಹೋರಾತ್ರಿಯನ್ನ ಪ್ರತಿಭಟನೆಯನ್ನು ಹೊಂದ್ಕೊಂಡಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ನಾವೆಲ್ಲರೂ ಸೇರ್ಬಿಟ್ಟು ಪಕ್ಷರಹಿತವಾಗಿ, ಜಾತಿ ಧರ್ಮರಹಿತವಾಗಿ ಈ ಅದಕ್ಕೆ ಬೆಂಬಲ ಇಲ್ಲ ಅಂತಂದ್ರೆ ನಾವು ಎಲ್ಲಿ ನಿಂತ್ಕೋತೀವೋ ಗೊತ್ತಿಲ್ಲ ರೀ. ನಾವೆಲ್ಲಿ ನಿಂತ್ ಬಹುಶಃ ಈ ಪಾರ್ಲಿಮೆಂಟ್ ಚುನಾವಣೆನೇ ಕೊನೆ ಚುನಾವಣೆ ಆಗ್ಬಿಡ್ಬೋದು. ಪರಿಸ್ಥಿತಿ ಬಹಳ ಕೆಟ್ಟದಾಗಿ ಹೋಗ್ತಾ ಇದೆ, ಪರಿಸ್ಥಿತಿ ಬಹಳ ಕೆಟ್ಟ. ಅರೆ, ನಮ್ಮ ಪಾಲು ನಮ್ಮ ಕರ ವಾಪಸ್ ಕೂಡ ನಾಲ್ಕು ಲಕ್ಷ ಕೋಟಿ ರೂಪಾಯಿಗಳು ನಾವು ಕಟ್ಟಿರೋದು. ಒಂದ್ ಕೋಟಿ ಎರಡು ಕೋಟಿ ಅಲ್ಲ, ನಾಲ್ಕು ಲಕ್ಷ ಕೋಟಿ ರೂಪಾಯಿಗಳು KARNATAKA ರಾಜ್ಯದ ಜನತೆ ಜಿ ಎಸ್ ಟಿ ಅಂತಕ್ಕಂಥ ತೆರಿಗೆಯನ್ನ ಕೇಂದ್ರ ಸರ್ಕಾರ ಕೊಟ್ಟಿದ್ದೀವಿ. ಬಟ್ ಅದ್ರ ಮೇಲೆ ಕಾನೂನಿನ ಪ್ರಕಾರ ನಮ್ಗೆ ಇಷ್ಟಂತ ಕೊಡ್ಬೇಕು, ನೀವು ವಾಪಸ್ಸು ಕೊಡ್ಲಿಲ್ಲ. ಕೇಳಕ್ ಹೋಗ್ತೀರಾ, ದೇಶ ವಿಭಜನೆ ಮಾಡ್ತೀರಿ, ಏನ್ ಇವರೇನ ದೇಶ ಇಟ್ಕೊಂಡು ಕೂತಿರೋರು? ವಿಶ್ವಗುರು ಜಯ ಜಯ ಜಯ. ಹೀಗೆ ಇಡೀ ಸ್ವಾತಂತ್ರ್ಯವನ್ನೇ ಹತ್ತಿಕ್ಕುವಂತ ಕೆಲಸ ಇವತ್ತು ಸಹ ಮೋದಿಯವರಿಂದ ಆಗ್ತಾ, ಅದು ಪ್ರಧಾನಮಂತ್ರಿಯಿಂದ ಆಗ್ತಾ ಇದೆ ಅಂತಂದ್ರೆ ನೋ ನೋ ಯಾವ ಪ್ರಧಾನಮಂತ್ರಿನೂ ಕೂಡ ಈ ದೇಶದಲ್ಲಿ ಈ ತರ ಮಾಡಿರ್ಲಿಲ್ಲ. ನೆಹರು ಆಧುನಿಕ ಭಾರತದ ರೂವಾರಿ, ಇಂದಿರಾ ಗಾಂಧಿ ಬಡವರಿಗೆ ಎಲ್ಲಾ ರೀತಿಯಲ್ಲೂ ಸಹಾಯ ಮಾಡಿದವರು ದೇವರಾಜ ಅರಸು ಮೂಲಕ.
ರಾಜೀವ್ ಗಾಂಧಿ ಬಹುಶಃ ಇವತ್ತಿನ ಇಡೀ ತಾಂತ್ರಿಕವಾಗಿ ಭಾರತವನ್ನ ಮುನ್ನಡೆಸಿದಂತವ್ರು. ಬಟ್ ನೀವೇನ್ ಮಾಡ್ತಿದ್ದೀರಿ ಮೋದಿಯವರೇ? ನೀವೇನ್ ಮಾಡ್ತಾ ಇದ್ದೀರಾ? ನೀವು ದೇಶನೇ ವಿಭಜನೆ ಮಾಡ್ತಾ ಇದ್ದೀರಾ. ನಿಮ್ಗಿರೋರಿಬ್ರೇ, ಅದಾನಿ, ಇನ್ನೊಬ್ಬ ಯಾರು ಅಂಬಾನಿ. ನೀವು ಅವ್ರನ್ನ ಕಾಯೋದಷ್ಟೇ ಹೊರತು ಈ ದೇಶದ ಬಡವರನ್ನ ಕಾಯ್ತಾ ಇಲ್ಲ. ಈ ದೇಶದ ಬಡವರನ್ನ ಕಾಯ್ತಾ ಇಲ್ಲ. ಹತ್ತು ವರ್ಷಗಳಲ್ಲಿ ಇವ್ರು ಇಷ್ಟಾಗಿದ್ದಾರೆ ಅಂತ ಈಗ ನಮ್ಮಲ್ಲಿ ಅಂಗಡಿಗಳಿದಾವೆ ನೋಡಿ, ಹಾಕಿದ್ದಾರೆ ಬೋರ್ಡು, ಸಿನ್ಸ್ ನೈನ್ಟೀನ್ ಫಿಫ್ಟಿ ಅಂತಾನೆ, ಸಿನ್ಸ್ ಏಯ್ಟೀನ್ ಫಿಫ್ಟಿ ಅಂತಾನೆ ನಮ್ಮ ಬೋರ್ಡ್ಗಳಿವೆ ಅಂಗಡಿಗಳಲ್ಲಿ. ಅದು ಕೇಳಕ್ಕಾಗಿಲ್ಲ ಸ್ವಾಮಿ ನಾವು. ಇನ್ನು ಇವನು ಹತ್ತು ವರ್ಷಕ್ಕೆ ಹೆಂಗ್ ಗೆದ್ಬಿಟ್ಟ ಇಷ್ಟೊಂದು? ನಾವು ಬೋರ್ಡ್ ಹಾಕೊಂಡಿದ್ವಿ, ಸಾವಿರದ ಎಂಟುನೂರ ತೊಂಬತ್ತನೇ ಇಸ್ವಿಯಿಂದ ನಾನು ವ್ಯಾಪಾರ ಮಾಡ್ತಾ ಇದ್ದೀನಿ, ನಾನು ಮೇಲೆ ಕೇಳಕ್ಕಾಗಿಲ್ಲ ಅಂತಾನೆ ಅವನು. ನೂರು ವರ್ಷ ಆಗಿದೆ. ಬಟ್ ಹೇಗೆ ಅಬ ಅದಾನಿ ಅವಧಾನಿ ಹೇಗೆ ನೀವು ಹತ್ತು ವರ್ಷದಲ್ಲೇ ಜಗತ್ತಿನ ದೊಡ್ಡ ಶ್ರೀಮಂತರಾಗಿದ್ದೀರಲ್ಲ? ಯಾರು? Who is background behind it? It is Modi, Modi, Modi. ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಇದನ್ನ ಇವತ್ತು ಜನಕ್ಕೆ ತಿಳಿಸ್ಬೇಕಾಗಿದೆ. ಇದನ್ನ ಇವತ್ತು ಜನಕ್ಕೆ ತಿಳಿಸ್ಬೇಕಾಗಿದೆ. ಹೇಗಾಗಿದೆ ಇವತ್ತು ದಿವಸ, ಹೇಗಾಗಿದೆ? ಇಪ್ಪತ್ತೊಂಬತ್ತು ರೂಪಾಯಿಗೆ ಅಕ್ಕಿಯಲ್ಲಿ ಫ್ರೀ ಕೊಡ್ತಿದ್ದೀರಿ ನೀವು. ಅಂಗಡಿಲೇ ಸಿಗ್ತದಪ್ಪ ಮೂವತ್ತು ರೂಪಾಯಿ. ಅಲ್ಲಿ ಯಾವ ರೀತಿ ಟೋಪಿ ಹಾಕ್ತಿರ್ಲಿ ಜನಕ್ಕೆ ನೀವು? ಚಚಿ ಇದಿರ್ಲಿ, ಬೇಡ ಈ ಸಂದರ್ಭದಲ್ಲಿ. ಹಾಗಾಗಿ ನಾನು ನಮ್ಮೆಲ್ಲ ಸ್ನೇಹಿತರುಗಳು ಇದಕ್ಕೆಲ್ಲ ರೀತಿಯ ಸಹಕಾರ ಮಾಡಿದಂತ ನಮ್ಮ ಈ ಜನರಂಗ ಹೆಸರು ಚೆನ್ನಾಗಿ ಕೊಟ್ಟಿದ್ದಾರೆ, ಹೆಸರು ಕೂಡ ಚೆನ್ನಾಗಿ ಕೊಟ್ಟಿದ್ದಾರೆ ಜನರಂಗ ಅಂತಂದು. ಹಾಗಾಗಿ ತಮ್ಮೆಲ್ಲರಿಗೂ ಕೂಡ ಅತ್ಯಂತ ಅಭಿಮಾನದ ವಂದನೆಗಳನ್ನು ತಿಳಿಸ್ತಾ ನಾವೆಲ್ಲರೂ ನಿಮ್ ಜೊತೆಗೆ ಇರ್ತೀವಿ. ಇದು ನಮ್ಮ ಹಲವಾರು ಸ್ನೇಹಿತರು ಹೇಳಿದಾಗೆ ಇದು ನಿಲ್ಲುವಂಥದ್ದಲ್ಲ. ಭಾರತದ ಕಿಚ್ಚು ಮೈಸೂರಿನಲ್ಲೇ ಆಗ್ಲಿ ಅಂತಕ್ಕಂಥದ್ದು ಎಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಸೇರ್ತಾನೆ ಇರಬೇಕು, ಜನಕ್ಕೆ ಅದು ರಿನ್ಯೂವಲ್ ಆಗ್ತಾನೆ ಇರಬೇಕು, ನಮ್ಮ ಕೂಗು ಮೇಲಕ್ಕೂ ಕೂಡ ಕೇಳಿಸ್ಬೇಕು ಅಂತಕ್ಕಂಥದ್ದು ನಮ್ಮ ಆಶೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.